ಪದವಿ ಪೂರ್ವ ಶಿಕ್ಷಣ ಇಲಾಖೆ ಇದೇ ತಿಂಗಳು ಹದಿನೈದರಂದು ಫಲಿತಾಂಶ ಹೊರಬಿದ್ದಿದ್ದು, ಈ ಬಾರಿ ಫಲಿತಾಂಶದಲ್ಲಿ ಉಡುಪಿ ಪ್ರಥಮ ಸ್ಥಾನ, ದಕ್ಷಿಣ ಕನ್ನಡ ದ್ವಿತೀಯ ಸ್ಥಾನ, ಕೊಡಗು ಮೂರನೇ ಸ್ಥಾನ ಪಡೆದಿದೆ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನ ದ್ವಿತೀಯ ಫಲಿತಾಂಶದಲ್ಲಿ ಈ ಬಾರಿಯೂ ವಿದ್ಯಾರ್ಥಿನಿಯರೇ ಮೇಲುಗೈ ಸಾಧಿಸಿದ್ದಾರೆ. ಹಾಗೆ ಎಲ್ಲ ಶಾಲೆಯಲ್ಲೂ ಬೋಧಕ ಸಿಬ್ಬಂದಿ ವರ್ಗದವರು ವಿದ್ಯಾರ್ಥಿಗಳಿಗೆ ಅಭಿನಂದನೆ ಮತ್ತು ಸಿಹಿ ತಿನ್ನಿಸಿ ಸಂಭ್ರಮಿಸುತ್ತಿದ್ದಾರೆ. ಅಂತೆಯೇ ಆನೇಕಲ್ ತಾಲೂಕಿನ ಪ್ರತಿಷ್ಠಿತ ಕಾಲೇಜಿನ ಪೈಕಿ ಒಂದಾದ ಚಂದಾಪುರದಲ್ಲಿರುವ ಸ್ವಾಮಿ ವಿವೇಕಾನಂದ ಗ್ರಾಮಾಂತರ ಶಿಕ್ಷಣ ಸಂಸ್ಥೆಯಲ್ಲಿ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತು ಸಾಲಿನಲ್ಲಿ ಉತ್ತಮ ಫಲಿತಾಂಶವನ್ನು ಈ ಕಾಲೇಜಿನ ವಿದ್ಯಾರ್ಥಿಗಳು ಪಡೆದಿದ್ದಾರೆ. ವಿಜ್ಞಾನ ವಿಭಾಗದಲ್ಲಿ ಶೇಕಡ ಎಂಬತ್ತೆಂಟು ಅಂಕ, ವಾಣಿಜ್ಯ ವಿಭಾಗದಲ್ಲಿ ಶೇಕಡ ಎಂಬತ್ತೊಂಬತ್ತರಷ್ಟು ಅಂಕವನ್ನು ಗಳಿಸಿ ತಾಲೂಕಿಗೆ ಉತ್ತಮ ಫಲಿತಾಂಶವನ್ನು ಈ ಕಾಲೇಜು ಕೀರ್ತಿ ತಂದುಕೊಟ್ಟಿದೆ. ಅಂತಹ ವಿದ್ಯಾರ್ಥಿಗಳ ಜೊತೆ ಮತ್ತು ಶಾಲೆಯ ಆಡಳಿತ ವರ್ಗದವರನ್ನು ನಿಮ್ಮ ಬ್ಲೂಮ್ ಟಿವಿ ಸಂದರ್ಶನ ಮಾಡಿದೆ. ಇಂತಹ ಫಲಿತಾಂಶಕ್ಕೆ ವಿದ್ಯಾರ್ಥಿಗಳು ಹೇಗೆ ಪೂರ್ವಭಾವಿ ತಯಾರಿ ನಡೆಸಿದರು ಮತ್ತು ಶಾಲೆಯ ಆಡಳಿತ ವರ್ಗದವರು ವಿದ್ಯಾರ್ಥಿಗಳಿಗೆ ಹೇಗೆ ಸಹಕರಿಸಿದರು ಅನ್ನೋದನ್ನ ನಿಮ್ಮ ಬ್ಲೂಮ್ ಟಿವಿಯಲ್ಲಿ ಸಂತಸ ಹಂಚಿಕೊಂಡಿದ್ದು ಹೀಗೆ.
ಶೇಕಡ ಎಂಬತ್ತ ಎಂಟು ಪರ್ಸೆಂಟ್ ಫಲಿತಾಂಶ ಬಂದಿದೆ. ಅದರಲ್ಲಿ ನೂರ ಅರವತ್ತೇಳು ಜನ ಡಿಸ್ಟಿಂಕ್ಷನಲ್ಲಿ ಪಾಸಾಗಿದ್ದಾರೆ.
Eighty six point three percentage ಬಂದಿದೆ.
ನನ್ನ ಒಂದೇನಿದೆ ಎಕ್ಸ್ಪೀರಿಯೆನ್ಸು ಆ್ಯಸ್ ಎ ಪ್ರಿನ್ಸಿಪಲ್ ಆಗಿ ಏನಿದೆ ಅಲ್ಲ, ಅದು ಗುರುತಿಸಿ ಏನಿದೆ ಸಿಂಡಿಕೇಟ್ ಮೆಂಬರ್ ಆಗಿ ಏನಿದೆ ನಾಮಿನೇಟ್ ಮಾಡಿದ್ದಾರೆ ಸರ್. ಇವಾಗ ಸಿಂಡಿಕೇಟ್ ಇದರಲ್ಲೇನಿದೆ ವರ್ಕ್ ಮಾಡ್ತಾ ಇದ್ದೀನಿ.
bangaluru ವಿಶ್ವವಿದ್ಯಾನಿಲಯದಲ್ಲಿ ತಾವು ಒಂದು ಸಿಂಡಿಕೇಟ್ ಮೆಂಬರ್.
ಇದು ಸಿಂಡಿಕೇಟ್ ಮೆಂಬರ್ ಆಗಿದ್ದೀನಿ.
ಬಹುಶಃ ಆನೇಕಲ್ ತಾಲೂಕಿನ ಪ್ರಪ್ರಥಮ ವ್ಯಕ್ತಿ ಈ ಒಂದು ಪದವಿಯನ್ನು ಅಲಂಕರಿಸಿರೋದು ಅಂತ ಕೇಳ್ತಿದ್ವಿ.
ಅದು ಅದರಿಂದ ಸಾಮಾನ್ಯವಾಗಿ ವಿದ್ಯಾರ್ಥಿಗಳಿಗೇನಿದೆ ಮೆಚುರಿಟಿ ಇರುತ್ತೆ. It is definitely it is ಏನಂತಾರೆ ಅದು challenge for teaching the graduate students, right? In the ಈ ಒಂದು ವಿಚಾರದಲ್ಲಿ ಬಂದಾಗ ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಅದದ್ದು ಇಡೀ ತಾಲೂಕಲ್ಲೇನಿದೆ ಹೈಯೆಸ್ಟು ಏನಿದೆ ಕ್ವಾಲಿಟಿ ರಿಸಲ್ಟ್ಸ್ ಏನಿದೆ ನಮ್ಮ ಸಂಸ್ಥೆ ಏನಿದೆ ಪಡ್ಕೊಂಡಿರೋದಕ್ಕೆ ತುಂಬ ಹೆಮ್ಮೆ ಆಗ್ತಾಯಿದೆ. ಅದದ್ದು ಬಹಳ ಮುಖ್ಯವಾಗಿ ಏನಿದೆ ನನ್ನ ತಾಲೂಕಿನ ಏನು ಕಾಲೇಜುಗಳಲ್ಲಿ ಅಥವಾ ಕಾಲೇಜಿನ ಮುಖ್ಯಸ್ಥರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ನನಗೆ ಪ್ರಸ್ತುತ ಸಿಂಡಿಕೇಟ್ ಮೆಂಬರ್ ಆಗಿದ್ದೀನಿ ಅದು.
ಒಟ್ಟು ನಾನ್ನೂರ ಐವತ್ತೊಂಬತ್ತು ವಿದ್ಯಾರ್ಥಿಗಳ ಪೈಕಿ ಅರವತ್ತಾರು ಡಿಸ್ಟಿಂಕ್ಷನ್ಸ್, ಇನ್ನೂರ ಎಂಬತ್ತೊಂದು ಫಸ್ಟ್ ಕ್ಲಾಸ್ಗಳು ಬಂದಿದೆ, ಎಂಬತ್ತ್ಮೂರು ಸೆಕೆಂಡ್ ಕ್ಲಾಸ್ ಬಂದಿದೆ, ಇಪ್ಪತ್ತೊಂಬತ್ತು ಪಾಸ್ ಕ್ಲಾಸಲ್ಲಿ ವಿದ್ಯಾರ್ಥಿಗಳು ತೇರ್ಗಡೆಯನ್ನು ಹೊಂದಿರ್ತಾರೆ.
ವೀಕ್ಷಕರೇ, ಪಿ ಯು ಫಲಿತಾಂಶ ಬಂದಿದೆ. ತಾಲೂಕಿನಲ್ಲಿ ಸಾಕಷ್ಟು ವಿದ್ಯಾಸಂಸ್ಥೆಗಳು ಉತ್ತಮವಾದ ವಿದ್ಯಾರ್ಥಿಗಳನ್ನ ಪ್ರೊಡ್ಯೂಸ್ ಮಾಡಿ ಸಮಾಜಕ್ಕೆ, ಯೂನಿವರ್ಸಿಟಿಗೆ ಕಳಿಸ್ಕೊಡ್ತಾ ಇದ್ದಾರೆ. ಇದಕ್ಕೋಸ್ಕರ ಆ ಸಂಬಂಧಪಟ್ಟ ಎಲ್ಲ ಕಾಲೇಜಿನ ಬೋಧಕ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳು ಹಾಗೂ ಅವ್ರ ಪೋಷಕರಿಗೆ ಬ್ಲೂಮ್ ಟಿವಿಯಿಂದ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಪ್ರಸ್ತುತ ಈಗ ನಾವು ಚಂದಾಪುರದ ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆಯ ಆವರಣದಲ್ಲಿದ್ದೇವೆ. ಇಲ್ಲಿ
Science P C M B.
ಎಷ್ಟು ಅಂಕಗಳು ಬಂದಿದೆ?
Total five hundred and eighteen ಬಂದಿದೆ ನನಗೆ. Eighty six point three percentage ಬಂದಿದೆ. ಸೊ ಅದರಲ್ಲಿ ಮ್ಯಾಥ್ಸಲ್ಲಿ ಆಲ್ಮೋಸ್ಟ್ ನಂಗೆ ಜಾಸ್ತಿ ಬಂದಿದೆ. So it's my favourite subject.
Very good. ಈಗ
ನಮ್ಮ ಟೀಚರ್ಸ್ ಎಲ್ಲರೂ, ಎಸ್ಪೆಷಲಿ ನಮ್ಮ ಪ್ರಿನ್ಸಿಪಲ್ ಸರು ಆ್ಯಂಡ್ ನಮ್ಮ ಲ್ಯಾಬ್ ಅಟೆಂಡರ್ಸ್ ಎಲ್ಲರೂ ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ಒಳ್ಳೆ ಲೈಬ್ರರಿ ಇದೆ, ನಮ್ಗೆ ಸಾಕಷ್ಟು ಇನ್ಫಾರ್ಮೇಷನ್ ಕೊಡುವಂಥ ಎಲ್ಲ ಎಲ್ಲ ಬುಕ್ಸು ತಂದಿಟ್ಟಿದ್ದಾರೆ ನಮ್ಮ ಸರು. So thanks for
ವರ್ಷ
ನನ್ನ ಹೆಸರು ದರ್ಶನ್ ಅಂತ. ನಾನು ಪಿ ಸಿ ಎಮ್ ಬಿ ಸಬ್ಜೆಕ್ಟಲ್ಲಿ ಓದ್ತಾ ಇದ್ದೆ. ನಂದು ಈ ಸಲ five five forty seven marks ಬಂದಿದೆ. ಅಂದರೆ almost all ninety one point six percentage. ನಂಗೆ ತುಂಬ ಖುಷಿ ಆಯಿತು. ನನ್ನ ಮ್ಯಾಥ್ಸಲ್ಲಿ ನೈಂಟಿ ಏಯ್ಟ್ ಬಂದಿದೆ. ಇನ್ನೆರಡು ಮಾರ್ಕ್ಸು ಒಂದು ಸ್ಮಾಲ್ ಮಿಸ್ಟೇಕಿಂದ ಹೋಗ್ಬಿಡ್ತು. ತುಂಬ ಬೇಜಾರಾಯಿತು ಅದನ್ನು ಅನ್ಕೊ ಜ್ಞಾಪಿಸ್ಕೊಂಡ್ಬಿಟ್ರೆ. ಈಗೇನು ಎಲ್ಲ ಡಾಕ್ಟ್ರು ಇಂಜಿನಿಯರಿಂಗ್ ಆದ್ಬಿಟ್ರೆ ಈಗ ಫುಡ್ ಕೊಡೋರು ಯಾರು ಇರ್ತಾರೆ? ಅದಕ್ಕೋಸ್ಕರ ಅವ್ರಿಗೊಂದು ಸ್ವಲ್ಪ ಹೆಲ್ಪ್ ಮಾಡಬೇಕು ಅಂತ ನಾನು B S C A G ಮಾಡಬೇಕು ಅಂತ ಅಂದ್ಕೊಂಡೆ.
ಯಾರನ್ನೆಲ್ಲ ಅಭಿನಂದಿಸ್ತೀರಾ ಈ ಒಂದು ಸಂದರ್ಭದಲ್ಲಿ?
ನನಗೆ ನನ್ನ ತಂದೆ ತಾಯಿ ಫಸ್ಟ್ ಸಪೋರ್ಟ್, ತುಂಬ ಸಪೋರ್ಟ್ ಮಾಡಿದ್ದಾರೆ ಓದೋ ವಿಷಯದಲ್ಲಂತೂ.
ಆ್ಯಕ್ಚುಲಿ ಈ ಕ್ರೆಡಿಟ್ ಹೋಗಬೇಕಾಗಿರೋದು ನಮಗಿಂತ ಹೆಚ್ಚಿಗೆ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿದಂತಹ ಆ ಫೋಟೋಗಳಲ್ಲಿರ್ತಕ್ಕಂಥ ಪೂರ್ವಜರಿಗೆ. ಅವರು ಹಾಕಿದಂತಹ ಅಡಿಪಾಯ ಆ ರೀತಿ ಇತ್ತು. ಯಾಕೆಂದರೆ ಅವರು ಸ್ವತಃ ವಾರಕ್ಕೊಂದು ದಿನ ಸ್ನಾನ ಮಾಡಿ ಕಠಿಣ ಪರಿಸ್ಥಿತಿಯಲ್ಲಿದ್ದರು, ಬಡತನದಲ್ಲಿದ್ದರು. ಸುತ್ತಮುತ್ತಲಿರ್ತಕ್ಕಂಥ ನಮ್ಮ ಮಕ್ಕಳು, ವಿಶೇಷವಾಗಿ ಹೆಣ್ಣು ಮಕ್ಕಳು ವಿದ್ಯಾಭ್ಯಾಸವನ್ನು ಕಲಿಬೇಕು, ಸಮಾಜದಲ್ಲಿ ಮೇಲೆ ಬರಬೇಕು ಅಂತಕ್ಕಂಥ ಒಂದು ಇಚ್ಛೆಯಿಂದ ಸ್ವಾರ್ಥರಹಿತರಾಗಿ ದುಡಿದ್ರು. ಸಮರ್ಥ ವ್ಯಕ್ತಿತ್ವವನ್ನು ರೂಪಿಸೋ ದೃಷ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಎಲ್ಲ ಶಿಕ್ಷಕ ವರ್ಗದವರೆಗೂ ಹಾಗೂ ಶಿಕ್ಷಕೇತರ ವರ್ಗದವರೆಗೂ ಆಡಳಿತ ಮಂಡಳಿಯ ವತಿಯಿಂದ ಅನಂತ ಅನಂತ ಧನ್ಯವಾದಗಳು.
ಕ್ಯಾಂಪಸ್ಸಲ್ಲೇ ಸುಮಾರು ಮಕ್ಕಳಿಗೆ ಟ್ಯಾಲೆಂಟ್ ಇದೆ. ಆ ಟ್ಯಾಲೆಂಟ್ನ ತುಂಬ ಹೈ ಲೆವೆಲ್ಗೆ ತೊಗೊಂಡೋಗ್ಲಿಕ್ಕೆ ಅವ್ರಿಗೆ ಏನು ಅನುಕೂಲ ಬೇಕೋ ಅದಕ್ಕೆ ಎಕ್ಸ್ಪರ್ಟ್ ಫ್ಯಾಕಲ್ಟಿನ ಐಡೆಂಟಿಫೈ ಮಾಡಿ ಅವರಿಗೆ ಕೋಚಿಂಗ್ ಕೊಡಲಿಕ್ಕೆ ಒಂದು ಅನುಕೂಲ ಮಾಡಿದ್ವಿ. ಈ ಸೈನ್ಸ್ ಫೌಂಡೇಶನ್ ಜೊತೆಗೆ ಆರ್ಟ್ಸ್ ಫೌಂಡೇಶನ್ ಅಂತಲೂ ಒಂದು ಪ್ರೋಗ್ರಾಮ್ ಶುರು ಮಾಡಿದ್ವಿ. ಇದರಲ್ಲಿ ಒಂದು ಡ್ಯಾನ್ಸ್ ಆಗಲಿ, ಒಂದು ಮ್ಯೂಸಿಕ್ ಆಗಲಿ, ಒಂದು ಡ್ರಾಮಾ ಆಗಲಿ, ಒಂದು ಅಬಕಸ್ಸು, ಒಂದು ಸೋಷಲ್ ಕಲ್ಚರ್ ಬಗ್ಗೆ ಮಕ್ಕಳಿಗೆ ತಿಳುವಳಿಕೆ ಮಾಡಲಿಕ್ಕೆ ಒಂದು ಅನುಕೂಲ ಮಾಡಿಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಕಾಮರ್ಸಲ್ಲೂ ಫೌಂಡೇಶನ್ ಅಂತ ಈಗ ಏನು ಒಬ್ಬ ಮಿನಿಸ್ಟ್ರಿಯಲ್ ಸ್ಟಾಫ್ ಆಗಲಿ, ಆಮೇಲೆ ಕೆಲವರು ಪಿ ಯು ಸಿ ಆದಮೇಲೆ ಡಿಸ್ಕಂಟಿನ್ಯೂ ಮಾಡಿರ್ತಾರೆ, ಅವ್ರಿಗೆ ಒಂದು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ಗೆ ಒಂದು ತರಬೇತಿ ಕೊಡಲಿಕ್ಕೆ, ಇಲ್ಲ ಒಂದು ಬ್ಯಾಂಕ್ ಎಕ್ಸಾಮ್ಗೆ ತರಬೇತಿ ಕೊಡಲಿಕ್ಕೆ, ಇದಕ್ಕೆಲ್ಲ ನಾವು ಸ್ವಲ್ಪ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ ಇಲ್ಲಿ. ಆಮೇಲೆ ಈಗ ಈ ಕೆಲವರು ಡಿಗ್ರಿ ಆದಮೇಲೆ ಅವ್ರಿಗೆ ಒಂದು ಮ್ಯಾನೇಜ್ಮೆಂಟ್ ಪ್ರೋಗ್ರಾಮ್ ತೊಗೊಳಕ್ಕೆ ಅದು ಅವ್ರಿಗೂ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ಗೆ ಇಲ್ಲಿ ಅನುಕೂಲ ಮಾಡ್ತಾಯಿದ್ದೀವಿ ಈಗ.
ಚುನಾವಣೆ ಹಿನ್ನೆಲೆಯಲ್ಲಿ ಏನು ಅಂತಂದರೆ, ಒಂದು ಎರಡು ಸಾವಿರದ ಹದಿಮೂರರಿಂದ ನಮ್ಮ ಶಾಲೆಯನ್ನು ಬೇರೆ ಬೇರೆ ಎಲೆಕ್ಷನ್ಗಳಿಗೋಸ್ಕರ ಪಡ್ಕೊಂಡಿದ್ದರು. ನಮ್ಮ ಎ ಆರ್ ಒ ಅವರ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಸಾಕಷ್ಟು ಸವಲತ್ತುಗಳನ್ನು ಇಲ್ಲಿ ಸಿಬ್ಬಂದಿಗೆ ಕೊಡದೇನೆ, ಟಾಯ್ಲೆಟ್ಸನ್ನ ಪ್ರೊವೈಡ್ ಮಾಡದೇನೆ ತೊಂದರೆ ಕೊಟ್ಟಿದ್ದಾರೆ. ಸಾಕಷ್ಟು ಡ್ಯಾಮೇಜಸ್ಸು ನಮ್ಮ ಇದಕ್ಕೆ ಮಾಡಿದ್ದಾರೆ. ನಂಬಿಕೆ ಇದೆ. ಮತ್ತು ಹೈಕೋರ್ಟ್ನವ್ರು ಈಗಾಗಲೇ ಇಂಟ್ರಿಮ್ ಆರ್ಡ್ರಲ್ಲಿ ನಮ್ಮ ನ್ಯಾಯಕ್ಕೆ ನಾವು ಏನು ಅಪೀಲ್ ಮಾಡಿದ್ದೀವೋ ಅದಕ್ಕೆ ಒತ್ತು ಕೊಟ್ಟು ಆರ್ಡರ್ ಮಾಡಿದ್ದಾರೆ. ಆ ಆರ್ಡ್ರನ್ನ ಅವರು ವೈಲೇಷನ್ನೂ ಮಾಡಿದ್ದಾರೆ. ಅದಕ್ಕೋಸ್ಕರ ಖಂಡಿತ ಖಂಡಿತ ಕ್ಲೈಮ್ ಮಾಡ್ತೀವಿ, ಖಂಡಿತ ಮಾಡ್ತೀವಿ.
ಕಂಟೆಂಪ್ಟ್ ಆಫ್ ಕೋರ್ಟು ತಾವು ಕ್ಲೈಮ್ ಮಾಡ್ತೀರಾ? ಇದ್ದೀರಾ?
ಸರ್, ಸೈನ್ಸ್ ವಿಭಾಗ.
ಎಷ್ಟು ಅಂಕಗಳು ತಗೊಂಡಿದ್ದೀರಾ?
ಸರ್, ಐನೂರ ಎಂಬತ್ತೊಂದು, five eighty one. Kannada ninety seven, English ninety, maths out of out ಇದೆ, computer science out of out ಇದೆ. Then chemistry ninety six ಇದೆ, ಫಿಸಿಕ್ಸ್ ನೈಂಟಿ ಏಯ್ಟ್. ಇಂಗ್ಲೀಷಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ ಸರ್, ಆದರೆ ಎಕ್ಸ್ಪೆಕ್ಟ್ ಮಾಡಿದಷ್ಟು ಬಂದಿಲ್ಲ.
ಮುಂದೆ ಏನು ಮಾಡಬೇಕಾಗ್ತಾ ಇದೆ
ಬಿ ಎಸ್ ಸಿ ಟ್ರೈ ಮಾಡ್ತಾ ಇದ್ವಿ, ಬಿ ಎಸ್ ಸಿಗೆ ಹೋಗ್ತೀನಿ ಸರ್.
ನೀವು?
ಈ ಇಂಜಿನಿಯರಿಂಗ್ಗೆ ವ್ಯಾಲ್ಯೂ ಕಮ್ಮಿ ಆಗ್ತಾ ಇದೆ ಸರ್ ನಮ್ಮ ದೇಶದಲ್ಲಿ. ಸೊ ನನಗೆ ಮ್ಯಾಥ್ಸ್ ಫೀಲ್ಡಲ್ಲಿ ತುಂಬಾ ಇಂಟ್ರೆಸ್ಟ್ ಇದೆ ಸರ್. ಸೊ ನಾನು ರಿಸರ್ಚ್ ಫೀಲ್ಡಲ್ಲಿ ಹೋಗಬೇಕು ಅಂತ ತುಂಬ ಆಸೆ ಇದೆ. ಸೊ ಮ್ಯಾಥ್ಸ್ ಏನಂದರೆ, ಯಾರ ಮೇಲೂ ಡಿಪೆಂಡ್ ಆಗೋದಕ್ಕೆ ಹೋಗಬೇಡಿ, ಸೆಲ್ಫ್ ಸ್ಟಡಿ ಮಾಡಿ, ಚೆನ್ನಾಗಿ ಓದಿ, ಮುಂದೆ ಒಂದೊಳ್ಳೆ ಹೆಸರು ತಂದುಕೊಡ್ಲಿ ಕಾಲೇಜ್ಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಟ್ಯೂಷನ್ ಗಿಷನ್ ಏನಾದರೂ ಓದ್ತಾ ಇದ್ದೀರಾ?
ಇಲ್ಲ ಸರ್, ಯಾವ ಟ್ಯೂಷನು ಇಲ್ಲ, ನಾನೇ ಸೆಲ್ಫ್ ಸ್ಟಡಿ ಮಾಡಿರೋದು.
ಯಾವ ಟ್ಯೂಷನ್ನು ಇಲ್ಲ, ಕಾಲೇಜ್ ಮಾತ್ರ, ಕಾಲೇಜ್.
ತಾಲೂಕಲ್ಲೇ ಒಳ್ಳೆ ಕಾಲೇಜು, ತುಂಬ ಡಿಸ್ಪ್ಲಿನ್ ಕಾಲೇ ಕಾಲೇಜ್ ಅಂದರೆ ಇದೇ ಕಾಲೇಜು ಸರ್. ನಾನು ಇಲ್ಲೇ ಟೆಂತು ಮುಗಿಸಿರೋದು, ಟೆಂತ್ ಮುಗಿಸಿ ಪಿ ಯು ಸಿಗೆ ಜಾಯ್ನ್ ಆಗಿದ್ದು ಸರ್. ಇಲ್ಲಿ ಸ್ಪೋರ್ಟ್ಸ್ಗೆ ತುಂಬಾ ಎನ್ಕರೇಜ್ ಕೊಡ್ತಾರೆ, ಅದ್ರ ಜೊತೆಗೆ ಕಲ್ಚರಲ್ ಆ್ಯಕ್ಟಿವಿಟೀಸ್ಗೂ ಜಾಸ್ತಿ ಎನ್ಕರೇಜ್ ಕೊಡ್ತಾರೆ. ಲೈಬ್ರರಿ ಫೆಸಿಲಿಟೀಸ್, ಲ್ಯಾಬ್ ಫೆಸಿಲಿಟೀಸ್ ಎಲ್ಲ ತುಂಬಾ ಚೆನ್ನಾಗಿದೆ ಸರ್.